ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡಿ ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮದ ಪ್ರಕಾರ ಅಧ್ಯಾಯ ಐದು ಸಮಾಂತರ ಶ್ರೇಣಿಗಳು. ಈ ಒಂದು ಸಮಾಂತರ ಶ್ರೇಣಿಗಳಲ್ಲಿ ಇಂದು ನೋಡ್ರಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಧ್ಯಾಯ ಐದು ಸಮಾಂತರ ಶ್ರೇಣಿಗಳು. ಹಾಗಿದ್ದಾಗ ನಮಗಿವಾಗ ಗೊತ್ತಾಗಬೇಕಾಗಿರೋದು ಏನಪ್ಪ ಅಂತಂದರೆ, ಸಮಾಂತರ ಶ್ರೇಣಿ ಅಂದರೆ ಏನಪ್ಪ? ಸಮಾಂತರ ಶ್ರೇಣಿ ಅಂದರೆ ಏನು? ಮೊದಲ ಪದವನ್ನು ಹೊರತುಪಡಿಸಿ ನೋಡ್ರಿ, ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಎಂದು ಕರೆಯುತ್ತೇವೆ. ಓಕೆನಾ? ಅರ್ಥ ಆಯ್ತಲ್ವ? ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಎಂದು ಕರೆಯುತ್ತೇವೆ. ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಇಂದು ನೋಡ್ರಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು ಏನು ಹೇಳ್ತಾ ಇದೆ ನೋಡ್ರಿ, ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಯಾಕೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದನೇ ಕ್ವಶನ್ ನೋಡ್ರಿ, ಅದರಲ್ಲಿ ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ ಎಂಟು ರೂಪಾಯಿನಂತೆ ಇರುತ್ತದೆ. ಇದಕ್ಕೆ ನೋಡ್ರಿ ಪರಿಹಾರ, ಮೊದಲ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಅಂದರೆ ಒಂದನೇ ಪದ, ಮೊದಲನೇ ಪದ A one is equal to ಹದಿನೈದು. ಅದರಲ್ಲಿ ನೋಡ್ರಿ ಎ ಟು ಅಂದರೆ ಹದಿನ ಎಂಟು ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಕಿಲೋಮೀಟ್ರಿಗೆ. ಹದಿನೈದು ಪ್ಲಸ್ ಎಂಟು ಅಂದರೆ ಎ ಟು ಇಪ್ಪತ್ತ್ಮೂರು ಆಗುತ್ತೆ ಎರಡನೇ ಪದ. ಎ ತ್ರೀ ಅಂದರೆ ನೋಡ್ರಿ ಮೂರನೇ ಪದ ಇಪ್ಪತ್ತ್ಮೂರಕ್ಕೆ ಮತ್ತು ಎಂಟನ್ನು ಕೂಡಿಸಿದಾಗ ಮೂವತ್ತೊಂದು ಆಗುತ್ತೆ. ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದೇ ರೀತಿಯಾಗಿ ಎ ಫೋರ್ಗೂ ನಾವು ಮೂವತ್ತೊಂದಕ್ಕೆ ಎಂಟನ್ನು ಕೂಡಿಸ್ಬೇಕು. ನೆಕ್ಸ್ಟ್ ಮೂವತ್ತೊಂಬತ್ತಕ್ಕೂ ಕೂಡ ಎಂಟನ್ನು ಕೂಡಿಸ್ತಾ ಹೋದಾಗ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಏಕೆಂದರೆ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಎಂಟು ಆಗಿದೆ. ಓಕೆನಾ?
ನೆಕ್ಸ್ಟ್ ನೋಡ್ರಿ, ಇವಾಗ ಎರಡನೇ ಪ್ರಶ್ನೆ. ಅದರಲ್ಲಿನೇ ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ಒಂದು ಬೈ ನಾಲ್ಕರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಎಷ್ಟಿವೆ ಅಂತ ಒಂದು ಕ್ವಶನ್ನು. ನೋಡ್ರಿ, ಆರಂಭಿಕ ಅನಿಲದ ಪ್ರಮಾಣ ನಮಗೆ ವಿ ಆಗಿರಲಿ. ರೇಚಕ ಯಂತ್ರವು ಪ್ರತಿ ಬಾರಿ ಹೊರತೆಗೆಯುವ ಅನಿಲದ ಪ್ರಮಾಣ ಒಂದು ಬೈ ನಾಲ್ಕು ಭಾಗವನ್ನು ಅದು ಹೊರತೆಗೀತಾ ಇರುತ್ತೆ. ಹಾಗಿದ್ದಾಗ ಆದ್ದರಿಂದ ಪ್ರಥಮ ಬಾರಿ ಒಂದು ಬೈ ನಾಲ್ಕು ಅನಿಲ ಭಾಗ ಒನ್ ಅನಿಲವನ್ನು ಹೊರತೆಗೆದಾಗ ಉಳಿಯುವ ಅನಿಲದ ಪ್ರಮಾಣ ಎಷ್ಟಿದೆ ರೀ? V minus one by four is equal to three V by four ಆಗುತ್ತೆ. ಇಲ್ಲಿ ನಾಲ್ಕು ಲಸ ಆದಾಗ ನಾಲ್ಕು ವಿ ಮೈನಸ್ ಒಂದು ಒಂದು ಆದಾಗ ಮೂರು ವಿ ಡಿವೈಡೆಡ್ ಬೈ ಫೋರ್ ಆಗುತ್ತೆ. ಓಕೆನಾ? ಎರಡನೇ ಬಾರಿ ಅನಿಲ ಹೊರ ತೆಗೆದಾಗ ಉಳಿಯುವ ಪ್ರಮಾಣ ಮೂರು ವಿ ಬೈ ಫೋರ್ ಮೈನಸ್ ಮೂರು V by four into one by four ಹಿಮ್ ಆದಾಗ ಎಷ್ಟಾಗುತ್ತೆ ನೋಡ್ರಿ, ಮೂರು V by four into minus of ಮೂರು V by sixteen is equal ಎಷ್ಟಾಯ್ತು ರೀ ಇಲ್ಲಿ? ನೈನ್ ವಿ ಬೈ ಸಿಕ್ಸ್ಟೀನ್ ಆಗುತ್ತೆ. ಇದೇ ರೀತಿ ಡ್ಯಾಶ್ ಡ್ಯಾಶ್ ಮುಂದಿನ ಪದಗಳಾಗುತ್ತವೆ. ಇಲ್ಲಿ ಪದಗಳು ನೋಡ್ರಿ, V three V by four, nine V by sixteen, dash dash dash. A two minus A one ಅಂದರೆ ಮೂರು V by four minus of V ಅಂದರೆ ಎಷ್ಟಾಯ್ತು ರೀ ಇಲ್ಲಿ? Minus V by four. A three minus A two ಅಂದಾಗ nine V by sixteen minus of three V by four ಅಂದಾಗ ಎಷ್ಟಾಯ್ತು ರೀ ಇಲ್ಲಿ? ಹದಿನಾರು ಲಸ ಆದರೆ minus three V by sixteen ಆಗುತ್ತೆ. ಆದ್ದರಿಂದ A two minus A one is not equal to A three minus A two. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ. ನೆಕ್ಸ್ಟ್ ನೋಡ್ರಿ, ಬಾವಿಯನ್ನು ತೋಡುವಾಗ ಮೊದಲ ಕಿಲೋಮೀಟರ್ಗೆ ನೂರ ಐವತ್ತು, ನಂತರದ ಪ್ರತಿ ಕಿಲೋಮೀಟರ್ಗೆ ಐವತ್ತು ರೂಪಾಯಿನಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಪರಿಹಾರ: ಮೊದಲ ಮೀಟರ್ಗೆ ತಗಲುವ ವೆಚ್ಚ ಎಷ್ಟು ರೀ? ನೂರ ಐವತ್ತು ರೂಪಾಯಿ. ಎರಡನೇ ಮೀಟರ್ಗೆ ಐವತ್ತು ಹೆಚ್ಚಿಗಾಗುತ್ತೆ, ಇಲ್ಲಿ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಮೂರನೇ ಮೀಟರ್ಗೆ ತಗಲುವ ವೆಚ್ಚ ಇನ್ನೂರು ಪ್ಲಸ್ ಐವತ್ತು ಇನ್ನೂರೈವತ್ತು. ನಾಲ್ಕನೇ ಮೀಟರ್ಗೆ ಇನ್ನೂರ ಐವತ್ತಕ್ಕೆ ಐವತ್ತನ್ನು ಕೂಡಿಸಿದಾಗ ಮುನ್ನೂರು ಆಗುತ್ತೆ. ಆದ್ದರಿಂದ ಸಮಾಂತರ ಶ್ರೇಣಿ ನೋಡ್ರಿ, ಇಲ್ಲಿ ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು ಈ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ರೀ? ಐವತ್ತು ಆಗಿರುತ್ತದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ, ಆರಂಭಿಕ ಠೇವಣಿ ರೂಪಾಯಿ ಹತ್ತು ಸಾವಿರಕ್ಕೆ ಎಂಟು ಶೇಕಡ ಚಕ್ರ ಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಎಷ್ಟು? ನೋಡ್ರಿ, ಪರಿಹಾರ ಇದಕ್ಕೆ ಅಸಲು ಪಿಯನ್ನು ಆರ್ ಶೇಕಡ ದರದಂತೆ ಎನ್ ವರ್ಷಗಳಿಗೆ ಆಗುವ ಚಕ್ರ ಬಡ್ಡಿ. P into bracket one plus R by hundred raise to N. P is equal ಎಷ್ಟಿದೆ ರೀ? ಹತ್ತು ಸಾವಿರ. ಆರ್ ಅಂದರೆ ಎಂಟು ಶೇಕಡ ಆದಾಗ ಅಸಲು ಹತ್ತು ಸಾವಿರ. ಒಂದನೇ ವರ್ಷದ ಮೊತ್ತ ಹತ್ತು ಸಾವಿರ ಇಂಟು ಬ್ರ್ಯಾಕೆಟ್ ಒನ್ ಪ್ಲಸ್ ಎಂಟು by hundred raise to one ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ಹತ್ತು ಸಾವಿರ ಇಂಟು ನೂರು, ನೂರು ಲಸ ಆದಾಗ ಎಷ್ಟಾಯ್ತು ರೀ? ನೂರು ಪ್ಲಸ್ ಎಂಟು ನೂರ ಎಂಟು ಬೈ ನೂರು ಆಗುತ್ತೆ. ಇಲ್ಲಿ ನೋಡಿರಿ, ಎರಡು ಸೊನ್ನೆ ಆಯಿತು, ಎರಡು ಸೊನ್ನೆ ಆಯಿತು. ನೂರು ಇಂಟು ನೂರ ಎಂಟು ಅಂದರೆ ಎಷ್ಟಾಯ್ತು ರೀ? ಹತ್ತು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಎರಡನೇ ವರ್ಷದ ಮೊತ್ತ ನೋಡಿರಿ, ಹತ್ತು ಸಾವಿರ into bracket one plus eight by hundred raise to two. ಓಕೆನಾ? ನೋಡಿರಿ, one plus R by hundred raise to two, eight by hundred raise to two ಅಂದಾಗ ಎಷ್ಟಾಯ್ತು ರೀ ಇಲ್ಲಿ? ಹತ್ತು ಸಾವಿರ ಇಂಟು ನೂರ ಎಂಟು ಬೈ ನೂರು, ನೂರ ಎಂಟು ಬೈ ನೂರು, ಇದರ ಎರಡು ಪಟ್ಟು. ಎರಡು ಒಂದು ಪಟ್ಟು ಅಂದರೆ ಎಷ್ಟು ಬಂತು ರೀ? ನೂರ ಎಂಟು ಬೈ ನೂರು ಬಂತು. ಎರಡು ಪಟ್ಟು ಅಂದರೆ ನೂರ ಎಂಟು ಬೈ ನೂರು ಇಂಟು ನೂರ ಎಂಟು ಬೈ ನೂರು. ಎರಡು ಸೊನ್ನೆ ಆಯಿತು, ಎರಡು ಸೊನ್ನೆ, ಇವೆರಡು ಸೊನ್ನೆ, ಎರಡು ಸೊನ್ನೆ, ನೂರ ಎಂಟು ಇಂಟು ನೂರ ಎಂಟು ಮಾತ್ರ ಇಲ್ಲಿ ಉಳಿತಾ ಇದೆ. ಇವೆರಡನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬಂದರೆ ನಮಗೆ ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ರೂಪಾಯಿ ಬರ್ತಾ ಇದೆ. ಇಲ್ಲಿ ಪದಗಳು ನೋಡಿರಿ, ಹತ್ತು ಸಾವಿರ, ಹತ್ತು ಸಾವಿರದ ಎಂಟುನೂರು, ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು. A two minus A one ಅಂದಾಗ ನೋಡಿರಿ, ಹತ್ತು ಸಾವಿರದ ಎಂಟುನೂರು ಮೈನಸ್ ಹತ್ತು ಸಾವಿರದ ಅಂದಾಗ ಎಂಟುನೂರು ಆಗುತ್ತೆ. ಇಲ್ಲಿ ನೋಡಿರಿ, A three minus A two ಅಂದಾಗ ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಮೈನಸ್ ಹತ್ತು ಸಾವಿರದ ಎಂಟುನೂರು ಅಂದಾಗ ಇಲ್ಲಿ ಎಂಟುನೂರ ಅರವತ್ತ್ನಾಲ್ಕು ಡಿಫ್ರೆನ್ಸ್ ಬರ್ತಾ ಇದೆ. ಆದ್ದರಿಂದ A two minus A one is not equal to A three minus A two. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳಬೇಕು. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ. ಮೊದಲನೆಯ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಒಂದನೇದು ನೋಡ್ರಿ, ಎ is equal to ಹತ್ತು, ಡಿ is equal to ಹತ್ತು, ಎ ಒನ್ is ಹತ್ತು, A two is A one plus of D, ಹತ್ತು ಹತ್ತು ಇಪ್ಪತ್ತಾಗುತ್ತೆ. ಎ ತ್ರೀ ಅಂದರೆ ಇಪ್ಪತ್ತು ಹತ್ತು ಮೂವತ್ತು, ಎ ಫೋರ್ ಅಂದರೆ ಮೂವತ್ತು ಹತ್ತು ನಲವತ್ತು. ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತಾಗುತ್ತೆ. ಅದರಲ್ಲಿ ಎರಡನೇ ಪ್ರಶ್ನೆ ನೋಡ್ರಿ, A is minus two, D is zero, A one is equal to ಎಷ್ಟಾಗ್ತಾ ಇದೆ ಇಲ್ಲಿ? Minus two. ಇದಕ್ಕೆ ಡಿಫ್ರೆನ್ಸು ಝೀರೋನ ಕೂಡಿಸಿದಾಗ ಕೂಡ ಮೈನಸ್ ಟೂನೇ ಬರುತ್ತೆ. ಎ ತ್ರೀ ಕೂಡ minus two plus zero is minus two. A ಫೋರ್ಗೂ ನಾವು ಮೈನಸ್ ಟೂದಿಂದ ಝೀರೋ ಕೂಡಿಸಿದಾಗ ಮೈನಸ್ ಟೂನೇ ಬರ್ತಾ ಇದೆ. ಆದ್ದರಿಂದ ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು ಯಾವ ಇದಾವೆ ರೀ? Minus two, minus two, minus two, minus two. Next ನೋಡ್ರಿ, ಮೂರನೇದು ಎ is equal to ನಾಲ್ಕು, D is equal to minus three. A one is four and A two is four minus three is one. A three is one minus three is minus two. A four is minus two minus three is minus five. ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು ನಾಲ್ಕು, ಒಂದು, ಮೈನಸ್ ಎರಡು ಮತ್ತು ಮೈನಸ್ ಐದು ಆಗಿದೆ. ಆದ್ದರಿಂದ ನೆಕ್ಸ್ಟ್ ನೋಡ್ರಿ, ಒಂದು ನಾಲ್ಕನೇ ಪ್ರಶ್ನೆ, A is minus one, D is one by two. A one is equal to minus one, A two is equal to minus one of plus one by two is equal to minus one by two ಬರ್ತಾ ಇದೆ ಇಲ್ಲಿ. ಎ ತ್ರೀ ಅಂದರೆ ನೋಡ್ರಿ ಏನಾಗ್ತಾ ಇದೆ ಇಲ್ಲಿ, A two plus of D minus one by two plus one by two ಅಂದರೆ ಝೀರೋ ಆಯಿತು. ಎ ಫೋರ್ ಅಂದರೆ ನೋಡ್ರಿ, A three plus D zero plus one by two ಅಂದರೆ ಏನಾಯ್ತು ರೀ? One by two. ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು minus one comma minus one by two comma zero comma one by two ಆಗ್ತಾ ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ ಐದನೇದು, A is equal to minus one point two five, D is minus zero point two five. One ಅಂದರೆ ಎಷ್ಟು ತಗೊಳ್ಳೋಣ್ರಿ? Minus one point two five. A two is minus one point two five minus zero point two five ಅಂದರೆ ಎಷ್ಟಾಯ್ತು ರೀ? Minus one point five zero. A three ಅಂದರೆ ಎಷ್ಟಾಯ್ತು ರೀ? Minus one point five minus zero point two ಅಂದರೆ ಎಷ್ಟಾಯಿತು? Minus one point seven five ಆಗ್ತಾ ಇದೆ. Then A four is equal A three plus of D ಅಂದರೆ ಎಷ್ಟಾಯ್ತು ರೀ? Minus two point zero zero ಆಯಿತು. ಆದ್ದರಿಂದ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವಪ್ಪ? Minus one point two five, minus one point five, minus one point seven five, minus two point zero. Next ನೋಡ್ರಿ, ಮೂರನೇ ಪ್ರಶ್ನೆಯನ್ನು ನೋಡಿದಾಗ ಈ ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ. ನೋಡ್ರಿ, ಎರಡನೇ ಮೂರನೇ ಪ್ರಶ್ನೆ, ಈ ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮೂರು, ಒಂದು, ಮೈನಸ್ ಒಂದು, ಮೈನಸ್ ಮೂರು ಡ್ಯಾಶ್ ಡ್ಯಾಶ್. ಇದರಲ್ಲಿ ನೋಡ್ರಿ, ಎ is equal to ಮೊದಲನೇ ಪದ ಮೂರಿದೆ, ಸಾಮಾನ್ಯ ವ್ಯತ್ಯಾಸ ಒನ್ ಮೈನಸ್ ತ್ರೀ ಅಂದರೆ ಎಷ್ಟಾಯ್ತು ರೀ ಇಲ್ಲಿ? ಮೈನಸ್ ಟೂ. ಮೈನಸ್ ಟೂ ಅನ್ನೋದು ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಆಗಿದೆ. ಓಕೆನಾ? ಎರಡನೇದು minus five minus one three seven. A is ಮೊದಲನೇ ಪದ ಮೈನಸ್ ಐದು ಮೈನಸ್ ಒಂದು ಪ್ಲಸ್ ಐದು ಅಂದರೆ ಎಷ್ಟಾಯ್ತು ರೀ? ನಾಲ್ಕು ಅನ್ನೋದು ಇದು ಸಾಮಾನ್ಯ ವ್ಯತ್ಯಾಸ ಆಗಿದೆ. ಈಗ ನೆಕ್ಸ್ಟ್ ನೋಡ್ರಿ ಮೂರನೇದು one by two one by two one by two one by two. ಇದರಲ್ಲಿ ಎ ಒನ್ ಅಂದರೆ ಎಷ್ಟಾಯ್ತು ರೀ? ಮೊದಲನೇ ಪದ one by two minus of one by two minus one by two ಅಂದರೆ ಝೀರೋ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ರೀ? ಝೀರೋ ಆಗಿದೆ. ನೆಕ್ಸ್ಟ್ ನೋಡ್ರಿ ನಾಲ್ಕನೇ ಮೇನ್ ಕ್ವಶನ್, ಇವುಗಳಲ್ಲಿ One by two minus one by two zero. Next ಇನ್ನೊಂದಿದೆ ಅಲ್ಲಿ zero point six, one point seven, two point eight, three point nine. ಇದರಲ್ಲಿ ನೋಡ್ರಿ, ಎ ಅನ್ನೋದು ಫಸ್ಟ್ ಮೊದಲನೇ ಪದ ಝೀರೋ ಪಾಯಿಂಟ್ ಆರು ಇದೆ. D is equal to A two minus A one ಅಂದಾಗ one point seven minus zero point six ಅಂದಾಗ ಇಲ್ಲಿ ಒನ್ ಪಾಯಿಂಟ್ ಒನ್ ಉಳಿತಾ ಇದೆ. ಓಕೆನಾ? ಈಗ ನಾಲ್ಕನೇ ಮೇನ್ ಕ್ವಶನ್ ನೋಡ್ರಿ. ಇವುಗಳಲ್ಲಿ ಯಾವುವು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಓಕೆನಾ? ಇಲ್ಲಿ ನೋಡ್ರಿ, ಒಂದನೇದು ಎರಡು, ನಾಲ್ಕು, ಎಂಟು, ಹದಿನಾರು. ಈ ಒಂದು ಶ್ರೇಣಿಗಳಲ್ಲಿ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ A two minus A one is ನಾಲ್ಕು ಮೈನಸ್ ಎರಡು ಅಂದರೆ ಎರಡು, ಎಂಟರಾಗ ನಾಲ್ಕು ಅಂದರೆ ನಾಲ್ಕು. ಇಲ್ಲಿ ನೋಡ್ರಿ, A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ. ನೆಕ್ಸ್ಟ್ ನೋಡ್ರಿ, ಎರಡನೇದು two five by two comma three comma seven by two. Five by two minus two ಅಂದರೆ ಎಷ್ಟಾಯ್ತು ಇಲ್ಲಿ? One by two. A three minus A two ಅಂದರೆ ಎಷ್ಟಾಯ್ತು ರೀ? ಮೂರು ಮೈನಸ್ ಐದು ಬೈ ಎರಡು. ಮೂರು ಮೈನಸ್ ಐದು ಬೈ ಎರಡು ಅಂದರೆ ಎಷ್ಟಾಯ್ತು ರೀ? ಒಂದು ಬೈ ಎರಡು ಆಗುತ್ತೆ. ಇಲ್ಲಿ A two minus A one is equal to A three minus A two is equal to A four minus A three. ಓಕೆನಾ? ಈಗ ನೋಡ್ರಿ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. D is equal to one by two ಮುಂದಿನ ಮೂರು ಪದಗಳು. ನೆಕ್ಸ್ಟ್ ನೋಡ್ರಿ, ಮುಂದಿನ ಮೂರು ಪದಗಳು ಯಾವಪ್ಪ ಇಲ್ಲಿ? ಏಳು ಬೈ ಎರಡು ಪ್ಲಸ್ ಒಂದು ಬೈ ಎರಡು ಅಂದರೆ ನಾಲ್ಕಾಗುತ್ತೆ. ಎಂಟರ ಎಂಟು ಬೈ ಫೋರ್ ಅಂದರೆ ನಾಲ್ಕು, ನಾಲ್ಕು ಪ್ಲಸ್ ಒಂದು ಬೈ ಎರಡು ಅಂದರೆ ಒಂಬತ್ತು ಬೈ ಎರಡು ಆಯಿತು. ಒಂಬತ್ತು ಬೈ ಎರಡು ಪ್ಲಸ್ ಒಂದು ಬೈ ಎರಡು ಅಂದರೆ ಐದು ಆಗ್ತಾ ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. One minus one point two minus three point two minus five point two minus seven point two. Next ನೋಡ್ರಿ, A two minus A one ಅಂದರೆ minus three point two minus of minus one point two ಅಂದರೆ ಎಷ್ಟಾಗ್ತದೆ ಇಲ್ಲಿ? ಮೈನಸ್ ಟು ಬರ್ತಾ ಇದೆ. A three minus A two ಕೂಡ ಇದು ಮೈನಸ್ ಟು ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, A four minus A three ಅದು ಕೂಡ ಮೈನಸ್ ಟು ಬರ್ತಾ ಇದೆ. ಓಕೆನಾ? ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. ಮುಂದಿನ ಒಂದು ಮೂರು ಪದಗಳು ಮೈನಸ್ ಹತ್ತು, ಮೈನಸ್ ಆರು, ಮೈನಸ್ ಮೈನಸ್ ಆರು, ಮೈನಸ್ ಎರಡು, ಪ್ಲಸ್ ಎರಡು. ಓಕೆನಾ? ಇವಾಗ ನೋಡ್ರಿ, A two minus A one ಅಂದರೆ ಎಷ್ಟಾಯ್ತಪ್ಪ ಇಲ್ಲಿ? ಮೈನಸ್ ಆರು ಮೈನಸ್ ಆಫ್ ಮೈನಸ್ ಹತ್ತು ಅಂದರೆ ಹತ್ತರಲ್ಲಿ ಆರು ಆದರೆ ನಾಲ್ಕು ಉಳಿತಾ ಇದೆ. A three minus A two ಅಂದಾಗ ಅದು ಕೂಡ ನಾಲ್ಕು. A four minus A three ಅಂದಾಗ ಕೂಡ ನಾಲ್ಕು ಬರ್ತಾ ಇದೆ. ಇಲ್ಲಿ A two minus A one is equal to A three minus A two is equal to A four minus A three. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಹೌದು. ಡಿ is equal to ನಾಲ್ಕು. ಮುಂದಿನ ಮೂರು ಪದಗಳು ಯಾವ್ಯಾವ ರೀ? ಆರು, ಹತ್ತು, ಹದಿನಾಲ್ಕು.
ಓಕೆನಾ? ನೆಕ್ಸ್ಟ್ ಐದನೇ ಕ್ವಶನ್ ನೋಡ್ರಿ. ಮೂರು ಕಮ ಮೂರು ಪ್ಲಸ್ ರೂಟ್ ಎರಡು ಕಮ ಮೂರು ಪ್ಲಸ್ ಎರಡು ರೂಟ್ ಎರಡು ಕಮ ಮೂರು ಪ್ಲಸ್ ಮೂರು ರೂಟ್ ಎರಡು. ನೆಕ್ಸ್ಟ್ ನೋಡ್ರಿ, A two minus A one ಅಂದಾಗ ರೂಟ್ ಎರಡು ಬರ್ತಾ ಇದೆ. A three minus A two ಅಂದಾಗ ಕೂಡ ರೂಟ್ ಎರಡು ಬರ್ತಾ ಇದೆ. A four minus A three ಅಂದರೂ ಕೂಡ ಅದು ಕೂಡ ರೂಟ್ ಎರಡು ಬರ್ತಾ ಇದೆ. ಇಲ್ಲಿ A two minus A one is equal to A three minus A two is equal to A four minus A three. ಓಕೆನಾ? ಈ ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. ಡಿ ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ ರೀ? ರೂಟ್ ಎರಡು. ಮುಂದಿನ ಮೂರು ಪದಗಳು ಮೂರು ಪ್ಲಸ್ ನಾಲ್ಕು ರೂಟ್ ಎರಡು, ಮೂರು ಪ್ಲಸ್ ಐದು ರೂಟ್ ಎರಡು, ಮೂರು ಪ್ಲಸ್ ಆರು ರೂಟ್ ಎರಡು ಆಗ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡ್ರಿ. ಝೀರೋ ಪಾಯಿಂಟ್ ಎರಡು, ಝೀರೋ ಪಾಯಿಂಟ್ ಇಪ್ಪತ್ತೆರಡು, ಝೀರೋ ಪಾಯಿಂಟ್ ಎರಡುನೂರ ಇಪ್ಪತ್ತೆರಡು, ಝೀರೋ ಪಾಯಿಂಟ್ ಎರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು. ಕಾಮನ್ ಏನಾಗ್ತಾ ಇದೆ ನೋಡ್ರಿ, ಝೀರೋ ಪಾಯಿಂಟ್ ಝೀರೋ ಟೂ ಬರ್ತಾ ಇದೆ. A three minus A two ಅಂದಾಗಲೂ ಕೂಡ ಝೀರೋ ಪಾಯಿಂಟ್ ಝೀರೋ ಟೂ ಬರ್ತಾ ಇದೆ ಅಲ್ಲಿ. ಆದ್ದರಿಂದ ಇಲ್ಲಿ A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ಹೇಳೋಣ ನಾವು. ಓಕೆನಾ? ಇಲ್ಲಿ ನೋಡ್ರಿ, ಈ A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. ಝೀರೋ ಮೈನಸ್ ನಾಲ್ಕು ಮೈನಸ್ ಎಂಟು ಮೈನಸ್ ಹನ್ನೆರಡು. A two minus A one ಅಂದರೆ ಎಷ್ಟು ಬರ್ತಾ ಇದೆ ಇಲ್ಲಿ? Minus four minus zero is minus four. A three minus A two ಅಂದರೆ ಎಷ್ಟು ಬರ್ತಾ ಇದೆಯಪ್ಪ ಇಲ್ಲಿ? ಮೈನಸ್ ಎಂಟು ಮೈನಸ್ ಆಫ್ ಮೈನಸ್ ನಾಲ್ಕು. ಇದೆಷ್ಟು ಬರ್ತಾ ಇದೆ? ಇದು ಕೂಡ ಮೈನಸ್ ನಾಲ್ಕು ಬರ್ತಾ ಇದೆ. ಓಕೆನಾ? ಇಲ್ಲಿ A four minus A three ಅಂದರೆ ಅದು ಕೂಡ ಮೈನಸ್ ನಾಲ್ಕು ಬರ್ತಾ ಇದೆ. ಇಲ್ಲಿ ನೋಡಿರಿ, A two minus A one is equal to A three minus A two is equal to A four minus A three. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. D is equal to minus ನಾಲ್ಕು. ಮುಂದಿನ ಮೂರು ಪದಗಳು ಮೈನಸ್ ಹದಿನಾರು, ಮೈನಸ್ ಇಪ್ಪತ್ತು, ಮೈನಸ್ ಇಪ್ಪತ್ನಾಲ್ಕು. ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆ. Minus one by two, minus one by two, minus one by two, minus one by two. ಓಕೆನಾ? A two minus A one is ಮಾ zero. A three minus A two is again zero. A four minus A three already ಎಲ್ಲದು ಝೀರೋ ಬರ್ತಾ ಇದೆ. ಇಲ್ಲಿ ನೋಡ್ರಿ, A two minus A one is equal to A three minus A two is equal to A four minus A three. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. D is equal to zero. ಮುಂದಿನ ಮೂರು ಪದಗಳು ನೋಡ್ರಿ, minus one by two, minus one by two, minus of one by two ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಒಂಬತ್ತನೇ ಒಂದು ಪ್ರಶ್ನೆಯನ್ನು ನೋಡ್ರಿ, ಒಂದು ಮೂರು ಒಂಬತ್ತು ಇಪ್ಪತ್ತೇಳು. ಇಲ್ಲಿ ನೋಡ್ರಿ, A two minus A one is equal to ಮೂರು ಮೂರು ಮೈನಸ್ ಒಂದು ಅಂದರೆ ಎರಡು ಬರ್ತಾ ಇದೆ. A three minus A two ಅಂದರೆ ಒಂಬತ್ತರ ಮೂರು ಅಂದರೆ ಆರು ಬರ್ತಾ ಇದೆ. ಇಲ್ಲಿ ನೋಡ್ರಿ, A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಢಿ ಅಲ್ಲ. ಓಕೆನಾ? ಈಗ ಎ ಎರಡು ಎ ಮೂರು ಎ ನಾಲ್ಕು ಎ ಅಂದಾಗ ನೋಡ್ರಿ, ಎ ಎಷ್ಟು ಬರ್ತಾ ಇದೆಯಪ್ಪ ಇಲ್ಲಿ? ಎರಡು ಎ ಮೈನಸ್ ಆಫ್ ಎ ಅಂದರೆ ಎ ಬಂತು. A three minus A two ಅಂದರೆ ಅದು ಕೂಡ ಎ ಬಂತು. A A Z A two minus A one is equal to A three minus A two is equal to A four minus A three. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. ಮುಂದಿನ ಮೂರು ಪದಗಳು ಯಾವಪ್ಪ? Five A, six A and seven A ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಹನ್ನೊಂದನೇ ಪ್ರಶ್ನೆ ನೋಡ್ರಿ, A A square A cube A ಘಾತ ನಾಲ್ಕು. ನೋಡ್ರಿ, ನೆಕ್ಸ್ಟ್ ಏನಾಗ್ತಾ ಇದೆ ಇಲ್ಲಿ? A two minus A one is A square minus A ಅಂದರೆ A into bracket A minus one. A three minus A two ಅಂದರೆ A cube minus A square ಅಂದರೆ A into bracket A square into bracket A minus one. ಇಲ್ಲಿ ನೋಡ್ರಿ, A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ. ನೆಕ್ಸ್ಟ್ ನೋಡ್ರಿ, ಹನ್ನೊಂದು ಹನ್ನೆರಡನೇದು ರೂಟ್ ಎರಡು ರೂಟ್ ಎಂಟು ರೂಟ್ ಹದಿನೆಂಟು ರೂಟ್ ಮೂವತ್ತೆರಡು. ಇಲ್ಲಿ ನೋಡ್ರಿ, ಪ- ಮೊದಲನೇ ಪದ ರೂಟ್ ಎರಡು ಆಗ್ತಾ ಇದೆ, ಎರಡನೇ ಪದ ನೋಡ್ರಿ ರೂಟ್ ಎರಡು, ಮೂರನೇ ಪದ ಕೂಡ ರೂಟ್ ಎರಡು ಬರ್ತಾ ಇದೆ. ಇಲ್ಲಿ A two minus A one is equal to A three minus A two is equal to A four minus A three. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಹೌದು. D is root two. ಮುಂದಿನ ಮೂರು ಪದಗಳು ನೋಡ್ರಿ, ರೂಟ್ ಐವತ್ತು, ಇವೆಲ್ಲ ರೂಟ್ ಎಪ್ಪತ್ತೆರಡು, ರೂಟ್ ತೊಂಬತ್ತೆಂಟು. ಓಕೆನಾ? ನೆಕ್ಸ್ಟ್ ಹದಿಮೂರನೇ ನೋಡ್ತಾ ಇರಿ, ರೂಟ್ ಮೂರು, ರೂಟ್ ಆರು, ರೂಟ್ ಒಂಬತ್ತು, ರೂಟ್ ಹನ್ನೆರಡು. ಇಲ್ಲಿ ನೋಡ್ರಿ, A two minus A one ಅಂದಾಗ ರೂಟ್ ಆರು ರೂಟ್ ಮೂರು ಬರ್ತಾ ಇದೆ. A three minus A two ಅಂದಾಗಲೂ ಕೂಡ ಮೂರು ಮೈನಸ್ ರೂಟ್ ಆರು ಬರ್ತಾ ಇದೆ. ಆದ್ದರಿಂದ ಇದು not equal ಆಗಿದೆ, ಇದು ಸಮಾಂತರ ಶ್ರೇಣಿ ಅಲ್ಲ. ನೆಕ್ಸ್ಟ್ ನೋಡ್ರಿ, ಹತ್ತು ಒಂದು ಹದಿನಾಲ್ಕನೇದು one raise to one three square five square seven square. ಇಲ್ಲಿ ನೋಡ್ರಿ, ಇವಾಗ ನಮಗೆ A two minus A one ಅಂದರೆ ಮೂರು square minus one raise to one ಅಂದರೆ ಮೂರ ಮೂಲೆ ಒಂಬತ್ತು, ಒಂಬತ್ತರಲ್ಲಿ ಒಂದು ಅಂದರೆ ಎಂಟು. A three minus A two ಅಂದಾಗ ನೋಡ್ರಿ, five square minus three square ಅಂದರೆ ಟ್ವೆಂಟಿ ಫೈವ್ ಮೈನಸ್ ನೈನ್ ಅಂದರೆ ಸಿಕ್ಸ್ಟೀನ್ ಆಯಿತು. ಇಲ್ಲಿ A two minus A one is not equal to A three minus A two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ. ಓಕೆನಾ? ನೆಕ್ಸ್ಟ್ ನೋಡ್ರಿ, Last question, one is to one, five is to two, seven is to three ಅಂತ ಹೋಗಿದ್ವಿ ನಾವು, ಹೌದಾ? A two minus A one ಏನಾಗ್ತಾಯಿದೆ ಇಲ್ಲಿ? ಫೈವ್ ಸ್ಕ್ವಯರ್, ಐದರಲ್ಲಿ ಒಂದರ ಫೈವ್ ಸ್ಕ್ವಯರ್ ಆಗ್ತಾಯಿದೆ. Five square minus one square. Next ನೋಡ್ರಿ, ಟ್ವೆಂಟಿ ಫೈವ್, ಐದಲ್ಲಿ ಇಪ್ಪತ್ತೈದು ಮೈನಸ್ ಒನ್, ಓಕೆನಾ? Next seven square minus five square is forty nine. ಇಲ್ಲಿ A two minus A one is equal to A three minus A two is is equal to A four minus A three ಬರ್ತಾ ಇದೆ, ಓಕೆನಾ? ಆದ್ದರಿಂದ ಇದು ಸಮಾಂತರ ಶ್ರೇಣಿ ಹೌದು. ಸಾಮಾನ್ಯ ವ್ಯತ್ಯಾಸ ಡಿ is equal to ಇಪ್ಪತ್ನಾಲ್ಕು ಆಗಿದೆ, ಓಕೆನಾ? ಅರ್ಥ ಆಯ್ತಲ್ವಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.